ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಮ್ಮ ಪಠ್ಯಕ್ಕೆ ಸಂಬಂಧಪಟ್ಟಂಥ ಏನು ಭಾಷಾಭ್ಯಾಸವನ್ನು ಅಧ್ಯಯನ ಮಾಡೋಣ. ಭಾಷಾಭ್ಯಾಸಕ್ಕೆ ಸಂಬಂಧಪಟ್ಟಂಗೆ ಏನದ, ನಿಮಗೊಂದು ಸಪ್ರೇಟಾಗಿ ಒಂದು ಪ್ರಯೋಗ ಪರಿಣತಿ ಅನ್ನುವಂಥದ್ದು ಅಭ್ಯಾಸ ಪುಸ್ತಕನೇ ಇರ್ತದೆ. ಅದರೊಳಗೆ ನೀವೇನು ಮಾಡ್ಬೇಕಾಗತ್ತೆ, ಈ ಎಲ್ಲ ಅಭ್ಯಾಸಗಳನ್ನು ಅಲ್ಲಿ ಕೊಟ್ಟಿದ್ದಾರೆ ಹಿಂದ್ಗಡೆ, ಅವನ್ನೆಲ್ಲನೂ ನೀವು ಅಲ್ಲೇ ಏನು ಮಾಡಬೇಕು, ಅವನ್ನ ಬರೆಯುವಂಥದ್ದನ್ನು ಮಾಡಬೇಕು. ಈಗ ಏನು ಮಾಡೋಣ ಅಂತಂದರೆ, ಒಂದನೇದಾಗಿ ಇಲ್ಲಿ ನಿಮ್ಗೆ ಪತ್ರ ಲೇಖನ ಅಂತ ಬರ್ತದೆ. 4 ಅಂಕದ ಪ್ರಶ್ನೆ ಇರ್ತದೆ. 2 ಪತ್ರಗಳನ್ನು ಕೊಡ್ತಾರೆ. ಒಂದನೇದು ಏನಪ್ಪ ಅಂತಂದ್ರೆ ವೈಯಕ್ತಿಕ ಪತ್ರ ಅಂತ ಇರ್ತದೆ, ಇನ್ನೊಂದು ವ್ಯಾವಹಾರಿಕ ಪತ್ರ ಅಂತ ಇರ್ತದೆ. ಎರಡರಾಗ ಒಂದನ್ನು ಬರಿಬೇಕು, ಆಯ್ಕೆ ಇರ್ತದೆ. 2 ಕೊಟ್ಟಿರ್ತಾರೆ, ಒಂದನ್ನು ಬರಿಬೇಕು. ವ್ಯಾವಹಾರಿಕ ಪತ್ರ ಎಂಥದ್ದು, ವೈಯಕ್ತಿಕ ಪತ್ರ ಎಂಥದ್ದು ಅನ್ನುವಂಥದ್ದನ್ನು ನಾನು ಹಿಂದಿನ ಒಂದು ಕ್ಲಾಸ್ನೊಳಗೆ ಹೇಳಿದ್ದೀನಿ. ವ್ಯಾವಹಾರಿಕ ಪತ್ರಪ್ಪ ಅಂತಂದರೆ ಈ ಸಂಬಂಧಿಕರನ್ನು ಬಿಟ್ಟು ಹೊರತಾದಂಥ ಒಂದು ಬೇರೆ ಒಂದು ಯಾವುದೋ ಒಂದು ಕೆಲಸದ ನಿಮಿತ್ತವಾಗಿ ಆ ಒಂದು ಏನು ಕೋರಿಕೆ ಅನ್ನುವಂಥದ್ದು ಏನಿರ್ತದೆ ಅದರ ಒಂದು ಸಲುವಾಗಿ ಬರೆಯುವಂಥ ಪತ್ರ ವ್ಯಾವಹಾರಿಕ ಪತ್ರ ಆಗ್ತದೆ. ಇನ್ನು ಸಂಬಂಧಿ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಏನೋ ಒಟ್ಟು ನಮ್ಮ ಏನು ಸಂಬಂಧ ಅನ್ನುವಂಥದ್ದು ಏನಿರ್ತದೆ ಅವರಿಗೆ ದೊಡ್ಡಪ್ಪ ದೊಡ್ಡಮ್ಮ ಯಾರೇ ಇರ್ಬೋದು, ಅವ್ರಿಗೆ ಬರೆಯುವಂಥ ಒಂದು ಪತ್ರದ ಮಾದರಿ ಬೇರೆ ರೀತಿ ಇರ್ತದೆ. ಹೀಗಾಗಿ ನಿಮ್ಗೆ ಈಗಾಗಲೇ ಏನು ಮಾಡಿದ್ದಾರೆ, ಪತ್ರದ ಮಾದರಿಗಳನ್ನು ಕೂಡ ನಿಮ್ಮ ಒಂದು ವರ್ಕ್ ಬುಕ್ನೊಳಗೆ ಕೊಟ್ಟಿದ್ದಾರೆ. ಈಗ ಪ್ರಯೋಗ ಪರಿಣತಿ ಒಳಗೆ ಕೊಟ್ಟಿದ್ದಾರೆ. ಇದು ವೈಯಕ್ತಿಕ ಪತ್ರದ ಮಾದರಿ 1 ಅಂತದ ನೋಡಿ. ನಿಮ್ಮ ಪ್ರವಾಸದ ಅನುಭವ ಕುರಿತು ನಿಮ್ಮ ಗೆಳೆಯ ಗೆಳತಿಗೆ ಪತ್ರವನ್ನು ಬರೆಯಿರಿ. ಇಲ್ಲಿ ಗೆಳೆಯ ಗೆಳತಿ ಹೋಗಿ ಏನಾಗ್ಬೋದು, ತಂದೆ ತಾಯಿನೂ ಕೂಡ ಆಗ್ಬೋದು. ಏನಂತಾರ, ನಿಮ್ಮ ಪ್ರವಾಸದ ಅನುಭವವನ್ನು ಕುರಿತು ನಿಮ್ಮ ತಂದೆ ತಾಯಿಗೆ ಪತ್ರ ಬರೆಯಿರಿ ಅನ್ಬೋದು. ಸ್ನೇಹಿತರಿಗೆ ಗೆಳೆಯ ಗೆಳತಿ ಅಂತಂದ್ರೆ ಗೆಳತಿ ಆದರೆ ಗೆಳತಿಗೆ, ಗೆಳೆಯ ಆದರೆ ಗೆಳೆಯಾಗಿ ಬರೆಯುವಂಥದ್ದು ಅನ್ನುವಂಥದ್ದು. ಹೀಗಾಗಿ ಇಲ್ಲೇನಾಗ್ಬೋದು, ಇದು ಅನುಭವ, ಪ್ರವಾಸ ಅನುಭವ. ಇಲ್ಲ ಅಂತಂದ್ರೆ ಏನಾಗ್ಬೋದು, ನಿಮ್ಮ ತಂದೆ ತಾಯಿಗೆ ಪ್ರವಾಸಕ್ಕೆ ಹೋಗಲು ಅನುಮತಿಯನ್ನು ಕೋರಿ ಪತ್ರವನ್ನು ಬರೆಯಿರಿ ಅಂತ ಆಗ್ಬೋದು. ಏನೇ ಇದೇನಾಗ್ಬೋದು, ಏನೇ ಬದಲಾವಣೆ ಆದರೂ ಕೂಡ ಪತ್ರದ ಮಾದರಿ ಏನಾಗಿರ್ತದೆ ಇದೇ ಥರ ಇರ್ತದೆ ಅನ್ನುವಂಥದ್ದು. ಇಲ್ಲಿ ವಿಷಯ ಮಾತ್ರ ಏನಾಗ್ತದೆ ಬೇರೆ ಇರ್ತದೆ. ಇಲ್ಲಿ ಏನು ಕೊಟ್ಟಿರ್ತಾರೆ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇರ್ತದೆ. ಇಲ್ಲಿ ಏನು 21 ಮಾರ್ಚ್ 2013 ಚಿಕ್ಕಬಳ್ಳಾಪುರ ಅಂತ ಹಾಕಿದ್ದಾರೆ. ಇದನ್ನು ಪ್ರತಿಯೊಂದು ಪತ್ರದೊಳಗೂ ನಾವು ಕಂಪಲ್ಸರಿಯಾಗಿ ಹಾಕಲೇಬೇಕಾಗ್ತದೆ. ಅಂದರೆ ಪತ್ರ ನೋಡಿದಾಗ ಎಲ್ಲಿಂದ ಬಂದದ, ಎಷ್ಟನೇ ತಾರೀಕಿಗೆ ಅದನ್ನು ಕಳಿಸಿದಾರ ಅನ್ನುವಂಥದ್ದು ಗೊತ್ತಾಗ್ತದೆ. ಇನ್ನು ಇಲ್ಲಿ ಏನು ಮಾಡಿದ್ರೆ ಸಂಬೋಧನೆಗೆ ಅಂಕ ಇರ್ತದೆ. 4 ಅಂಕ ಇರ್ತಾವೆ ಅಂತ ಹೇಳಿದೇನಲ್ಲ, ಸಂಬೋಧನೆಗೆ ಅಂಕ ಇರ್ತವೆ. ಸಂಬೋಧನೆ ಅಂದರೆ ಇದು ಯಾರಿಗೆ ಯಾವ ಥರ ಸಂಬೋಧನೆ ಮಾಡಬೇಕು, ಗೆಳೆಯನಿಗೆ, ನಂತರ ಗೆಳೆಯ ಗೆಳತಿಗೆ ಒಂದೇ ರೀತಿಯಾದ ಸಂಬೋಧನೆ ಬರ್ತದೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ತಂದೆ ತಾಯಿಗೆ, ಹಿರಿಯರಿಗೆ, ತಂಗಿಗೆ, ಅಕ್ಕನಿಗೆ ಯಾವ ರೀತಿಯಾದಂಥ ಸಂಬೋಧನೆಯನ್ನು ಮಾಡಬೇಕು ಅನ್ನುವಂಥದ್ದು. ಹಾಗಾಗಿ ಇಲ್ಲಿಂದ ಪ್ರೀತಿಯಿಂದ ಗೆಳೆಯನಿಗೆ ಏನು ಆ ಗೆಳೆಯನ ಹೆಸರನ್ನು ಬರಿಬೋದು. ಇಲ್ಲ ಪ್ರೀತಿಯಿಂದ ಗೆಳೆಯನಿಗೆ ನಿನ್ನ ಗೆಳೆಯ ಅಂತಂದು ಗೆಳತಿ ಅಂತಂದ್ರೆ ಅದು ಇಲ್ಲಿ ಹೆಸರು ಹಾಕ್ಬೋದು. ನಂತರ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಮೊದಲಿಗೆ ಒಂದೇ ಇದು ಈ ವಿಷಯನ ತೆಗೆದುಕೊಳ್ಳಬಾರ್ದು. ವಿಷಯ ಅಂತಂದ್ರೆ ಇಲ್ಲಿ ಏನು ಕೊಟ್ಟಿರ್ತಾರಲ್ಲ ಆ ವಿಷಯನ ಬರಿಬಾರ್ದು. ಮೊದಲಿಗೆ ಯೋಗಕ್ಷೇಮವನ್ನು ಕೇಳುವಂಥ ಒಂದು ರೀತಿ ಒಳಗೆ ಬರ್ತದೆ. ನಿನ್ನ ಏನು ಮಾಡಬೇಕಿಲ್ಲಿ, ನೀನು ಕ್ಷೇಮವಾಗಿದ್ದೆ ಎಂದು ಭಾವಿಸುತ್ತೇನೆ ಅಂತ ಐತಿ. ಹಾಗಾಗಿ ಇದೇನು ಮಾಡ್ಕಪ್ಪ ಅಂತಂದ್ರೆ ಸಂಬೋಧನೆ ಜೊತೆಗೆ ಏನು ಮಾಡಬೇಕು, ಪ್ರೀತಿ. ತಂದೆ ತಾಯಿಗಿದಾರಪ್ಪ ಅಂತಂದ್ರೆ ತೀರ್ಥರೂಪ ತಂದೆಯವರಿಗೆ ನಿಮ್ಮ ಮಗ ಅಥವಾ ಮಗಳಾದಂಥ ನಿಮ್ಮ ಹೆಸರು ಹಾಕಬೇಕು, ಅಥವಾ ನಿಮ್ಮ ಮಗಳು ಅಥವಾ ಮಗ ಮಾಡುವಂಥ ಶಿರಸಾಷ್ಟಾಂಗ ನಮಸ್ಕಾರಗಳು, ಅಥವಾ ಪೂಜ್ಯ ತಾಯಿಯವರಿಗೆ ತಂದೆಯವರಿಗೆ ಅನ್ನುವಂಥದ್ದು. ಏನು ಎರಡು ಬರ್ತವೆ, ತೀರ್ಥ ಸ್ವರೂಪ ಆದಂಥ ಅಂತಂದ್ರೆ ಇಲ್ಲ ಪೂಜ್ಯನೀಯ ಅಂತ ಆಗುತ್ತೆ. ಇಲ್ಲ ಗೆಳೆಯ ಗೆಳತಿಯಾಗಿದ್ರೆ ಆತ್ಮೀಯ ಗೆಳೆಯನಿಗೆ, ಆತ್ಮೀಯ ಗೆಳತಿಗೆ, ಒಲುಮೆಯ ಗೆಳೆಯ, ಒಲುಮೆಯ ಗೆಳತಿ, ಅಥವಾ ಆ ಥರ ಏನು ಪ್ರೀತಿ ಅಂತ ಆಗ್ಬೋದು. ಒಲುಮೆ, ಆತ್ಮೀಯ ಎರಡನ್ನು ಮೂರನ್ನು ಬಳಸ್ಬೋದು. ಯಾರಿಗೆ? ಗೆಳೆಯ ಗೆಳತಿಗೆ, ಅಕ್ಕ ತಂಗಿ, ಪ್ರೀತಿಯ ಅಕ್ಕ, ಪ್ರೀತಿಯ ತಂಗಿ ಅನ್ನುವಂಥದ್ದು ಬಳಸ್ಬೋದು. ಹೀಗಾಗಿ ಇಲ್ಲೇನಾಗುತ್ತೆ, ಅಲ್ಲಿ ಗೆಳೆಯನಿಗೆ ನಿಮ್ಮ ಗೆಳೆಯ ತಿಳಿಸುವಂಥ ಶುಭ ಕಾಮನೆಗಳು ಅಂತ ಬರಿಬೇಕು. ಶುಭ ಕಾಮನೆಗಳು, ಇಲ್ಲಿ ನಾನು ಕ್ಷೇಮವಾಗಿದ್ದೇನೆ, ನೀನು ಕ್ಷೇಮವಾಗಿದ್ದಿ ಎಂದು ಭಾವಿಸಿಕೊಂಡಿದ್ದೇನೆ. ಈಗ ಪತ್ರ ಬರೆಯಲು ಕಾರಣವೇನೆಂದರೆ ಅಂತ ಆಗ್ತದೆ. ಇದನ್ನು ಏನು ಮಾಡಿರಿ, ಇಲ್ಲಿ ಎರಡು ಲೈನ್ ಆ ಥರ ಬರೆದು ಅದನ್ನು ಮುಗಿಸಿ ನಂತರ ಯೋಗಕ್ಷೇಮ ವಿಚಾರ ಮಾಡಿದ ನಂತರ ಏನು ಮಾಡಬೇಕು, ಈಗ ಪತ್ರ ಬರೆಯಲು ಕಾರಣವೇನೆಂದರೆ ನಾವು ನಮ್ಮ ಕಾಲೇಜಿನೊಳಗೆ ಶೈಕ್ಷಣಿಕ ಪ್ರವಾಸವನ್ನು ಹಮ್ಮಿಕೊಂಡಿದ್ದಾರೆ. ನಾನು ಕೂಡ ಈ ವರ್ಷ ಏನು ಮಾಡಿದ್ದೇನೆ, ಶಾಲೆಯ ಪ್ರವಾಸಕ್ಕೆ ನಾನು ಕೂಡ ಹೊರಟಿದ್ದೇನೆ. ಇಂತಿಂಥ ಸ್ಥಳಗಳಿಗೆ ಅಂತ ಕೊಟ್ಟಿದ್ದಾರಲ್ಲ ಇಲ್ಲಿ ಈ ಒಂದು ಕೆಲವೊಂದಿಷ್ಟು ಭಾಳನ್ನು ಅವನೇ ಒಂದು ಅರ್ಧ ಪುಟ ಬರೆಯುವಂಥದ್ದಲ್ಲ, ಒಂದು ಮೂರ್ನಾಲ್ಕು ಊರುಗಳನ್ನು ಹೆಸರು ಏನು ಮಾಡ್ಬೇಕಪ್ಪ ಅಂತಂದ್ರಲ್ಲಿ ಬರೆದು ಇಂಥ ಒಂದು ಸ್ಥಳಗಳಿಗೆ ನಾವು ಏನು ಮಾಡ್ತಿದ್ವಿ, ಪ್ರವಾಸಕ್ಕೆ ಹೋಗುವಕ್ಕೆ ಇಚ್ಛಿಸಿದ್ದೇವೆ ಅನ್ನುವಂಥದ್ದು. ಅಥವಾ ಹೋಗಿ ಬಂದ ನಂತರ ಬರೀ ಅಂತಂದ್ರೆ ಇಂತಿಂಥ ಸ್ಥಳಕ್ಕೆ ನಾವು ಭೇಟಿ ಕೊಟ್ಟಿದ್ವಿ, ಆ ಒಂದು ಸ್ಥಳಗಳಿಂದ ನನಗೆ ಹೆಚ್ಚಿನ ಒಂದು ಇತಿಹಾಸದ ಬಗ್ಗೆ ಇರ್ಬೋದು ಅಥವಾ ಮನರಂಜನೆ ಆಗಿರ್ಬೋದು, ಹೊಸ ವಿಚಾರಗಳ ಬಗ್ಗೆ ನನಗೇನಾಯ್ತು ಮಾಹಿತಿ ದೊರಕ್ತು ಅನ್ನುವಂಥದ್ದು. ಈ ಒಟ್ಟು ಈ ಪ್ರವಾಸದಿಂದ ನನಗೆ ಹೊಸ ರೀತಿಯಾದಂಥ ಅನುಭವವನ್ನು ನೀಡ್ತು ಅನ್ನುವಂಥದ್ದು. ಕೊನೆಗೆ ಏನು ಮಾಡಬೇಕು, ಮತ್ತು ಅದನ್ನು ಮುಗಿದ ನಂತರ ಮತ್ತು ಈ ನಿನ್ನ ಒಂದು ವಿಚಾರಗಳನ್ನು ತಂದೆ ತಾಯಿಗೆ ತಂದೆ ತಾಯಿ ಮನೆಯಲ್ಲಿರುವಂಥ ವಿಚಾರಗಳನ್ನು ಮತ್ತೆ ಪತ್ರದ ಮೂಲಕವಾಗಿ ತಿಳಿಸಿ ಎಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ ಅನ್ಬೇಕು. ಇಲ್ಲ ಗೆಳೆಯ ಗೆಳತಿಯಾಗಿದ್ದರೆ ನಿಮ್ಮ ಕಾಲೇಜಿನಲ್ಲಿ ನಡೆಯುವಂಥ ವಿಶೇಷವಾದಂಥ ಏನು ಚಟುವಟಿಕೆಗಳಿತ್ತಪ್ಪ ಅಂದ್ರೆ ಆ ಚಟುವಟಿಕೆಗಳ ಕುರಿತು ನನಗೇನು ಮಾಡು ಪತ್ರದ ಮುಖಾಂತರವಾಗಿ ತಿಳಿಸು ಅನ್ನುವಂಥದ್ದು. ಇಲ್ಲ ಅಕ್ಕ ತಂಗಿ ತಮ್ಮ ಇದ್ರಪ್ಪ ನಮ್ಮ ಮನೆಯಲ್ಲಿರುವಂಥ ಅಣ್ಣ ತಮ್ಮ ಅಥವಾ ಅಕ್ಕ ತಂಗಿಯರಿಗೆ ನನ್ನ ಶುಭಾಶಯಗಳನ್ನು ತಿಳಿಸಿ. ಇಲ್ಲಿ ಇಷ್ಟಿಗೆ ಏನಾಗ್ತದೆ, ಇಷ್ಟು ಬರಿಬೇಕು. ಇಲ್ಲಿ ಕೊನೆಗೆ ಎರಡು ಲೈನ್ ಇರ್ತದಲ್ಲ ಈ ಪತ್ರದ ಒಳಗೆ, ಅಂದ್ರೆ ಮೊದಲಿಗೆ ಏನಿರ್ತದೆ ಪ್ರಾರಂಭಕ್ಕೆ ಒಂದು 2-3 ಲೈನ್ ಆಗ್ತದೆ, ನಂತರ ಒಡಲು ಒಂದು 5-6 ಲೈನ್ ಇರ್ತದೆ, ನೆಕ್ಸ್ಟ್ ಒಂದೇ 2 ಲೈನ್ ಏನು ಲಾಸ್ಟ್ನೇಗೆ ಏನು ಮುಗಿಸ್ತೇ ಇರ್ತಿರಲ್ಲ ಪತ್ರನ, ಆವಾಗ ಯಾವುದೋ ಒಂದು ಗೆಳೆಯ ಗೆಳತಿ ತಂದೆ ತಾಯಿ ಅಕ್ಕ ತಂಗಿ ಇರ್ಬೋದು ಅವರಿಗೆ ಇದಕ್ಕೆ ಮತ್ತು ಮುಂದಿನ ಪತ್ರದೊಳಗೆ ನಾನು ಹೆಚ್ಚಿನ ವಿಚಾರಗಳನ್ನು ತಿಳಿಸಿ ಏನು ಮಾಡ್ತೇನೆ, ಪತ್ರವನ್ನು ಬರಿತೇನೆ ಅಂತಂದು ಏನು ಮಾಡಬೇಕು, ಪತ್ರವನ್ನು ಮುಗಿಸ್ಬೇಕು. ಆದ ನಂತರ ಇಲ್ಲಿ ಏನಾಗುತ್ತೆ ಅಂತಂದ್ರೆ ನಿನ್ನ ಪ್ರೀತಿಯ ಗೆಳೆಯ ಗೆಳತಿ ಮಗ ಮಗಳು ಅಂತ ಏನು ಮಾಡಬೇಕು, ಇಲ್ಲೇ ಈ ಕಡೆ ಸೈಡು ಬರಿಬೇಕು, ಕೆಳಗಡೆ ಸಹಿ ಮಾಡಬೇಕು, ಇಲ್ಲ ನಿಮ್ಮ ಹೆಸರು ಹಾಕಬೇಕು. ಇಲ್ಲಿ ನಮಸ್ಕಾರಗಳೊಂದಿಗೆ ಅನ್ಬೋದು, ನೆನಪುಗಳೊಂದಿಗೆ ಅನ್ಬೋದು.
ಈ ಥರ ಬರೀಬೇಕು. ನಂತರ ಇದನ್ನು ಕಂಪಲ್ಸರಿಯಾಗಿ ಹಾಕಬೇಕು. ಗೆ ಅಡ್ರೆಸ್ ಅಂದ್ರೆ ಮನೆಗೆ ನೀವು ಎಲ್ಲಿ ಹಾಕಿರ್ತೀರ ಆ ಅಡ್ರೆಸ್ಸನ್ನು ಗೆ ಅಡ್ರೆಸ್ ಅಂತ. ಇಂದ ಅಡ್ರೆಸ್ ಹಾಕಲಿಲ್ಲ ಅಂದ್ರೆ ನಡೀತದೆ. ವೈಯಕ್ತಿಕ ಪತ್ರಕ್ಕೆ ಇಷ್ಟನ್ನು ಬರಿಬೇಕು. ಇದೇನು ದಿನಾಂಕ ಮತ್ತು ಊರು ಇರ್ತದೆ ಅದನ್ನು. ಇಲ್ಲಿ ಗೆ ಅಡ್ರೆಸ್ ಮಾತ್ರ ಕಂಪಲ್ಸರಿ ಏನು ಮಾಡಬೇಕು, ನೀವು ಬರಿಬೇಕಾಗ್ತದೆ. ಇಲ್ಲಿ ಯಾವುದೇ ಒಂದು ಒಟ್ಟು ಏನಿರಬೇಕು, ಹೆಸರು ಇರಬೇಕು, ಆ ಒಂದು ಊರಿನ ಒಂದು ಹೆಸರು ಇರಬೇಕು. ನಂತರ ಓಣಿದ ಹೆಸರು ಇರ್ತದೆ, ಬಸವೇಶ್ವರ ನಗರದ ಹೆಸರು ಇರ್ತದೆ. ಆ ಥರ ಏನು ಮಾಡ್ಬೇಕಪ್ಪ ಬರೋದು. ಇಲ್ಲೇನು ಕೊಟ್ಟಿದ್ದಾರೆ ಇದನ್ನ ಬರಿಬೇಕು ಅಂತಲ್ಲ. ಈ ಥರ ಒಂದು ಅಂದರೆ ಏನೋ ಒಬ್ಬರ ಹೆಸರು ಮನೆಗೆ ಹೋಗ್ಬೇಕಪ್ಪ, ನೀವು ಮನೆಗೆ ಒಬ್ಬರ ಹೆಸರು ಕೊಟ್ಟಿರ್ತಾರೆ, ಆ ಮನೆ ಹೆಸರು, ನಂತರ ಅದು ಯಾವ ನಗರದೊಳಗದ, ಅದು ಯಾವ ಊರೊಳಗದ ಅನ್ನುವಂಥದ್ದು ಇಷ್ಟು ಏನು ಮಾಡಬೇಕು, ಮಾಹಿತಿ ಕೊಡುವಂತೆ ನಿಮಗೆ ಅಡ್ರೆಸ್ ಇರಬೇಕು. ಇದು ವೈಯಕ್ತಿಕ ಪತ್ರ ಆಗ್ತದೆ. ಇನ್ನು ಏನಾಗುತ್ತಾ ವೈಯಕ್ತಿಕ ಪತ್ರ ಅದು ಒಂದು ಮಾದರಿ, ಒಂದು ಮಾದರಿ, ಎರಡನೇ ಮಾದರಿನೂ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಾರಪ್ಪ ಅಂದ್ರೆ ತಂದೆಯವರು ಹುಟ್ಟುಹಬ್ಬಕ್ಕೆ ಕಳಿಸಿದ ಉಡುಗೊರೆ ಕೃತಜ್ಞತೆ ಸಲ್ಲಿಸಲು ಗೋಪಿನಾಥನು ಬರೆದ ಪತ್ರ ಅಂತಂದರೆ ಅವ್ರು ಏನು ಹುಟ್ಟುಹಬ್ಬಕ್ಕೆ ತಂದೆಯವ್ರು ಏನು ಮಾಡಿದ್ದಾರೆ, ಗಿಫ್ಟ್ ಕಳಿಸಿರ್ತಾರೆ. ಆ ಗಿಫ್ಟನ್ನು ನೋಡಿ ನಂತರ ಅದರಿಂದ ಖುಷಿಯಾದಂಥ ಮಗ ಏನು ಮಾಡ್ತಾನೆ, ಹೊಳ್ಳಿ ವಾಪಸ್ ಅವ್ರಿಗೆ ಪತ್ರ ಬರೆದು ನಿಮ್ಮ ಕೊಟ್ಟಂತ ಕಳಿಸಿದಂಥ ನನಗೆ ಏನು ಉಡುಗೊರೆ ಭಾಳ ಮೆಚ್ಚುಗೆ ಆಯಿತು ಅನ್ನುವಂಥದ್ದು ತನ್ನ ವಿಚಾರಗಳನ್ನು ಹೇಳುವಂಥದ್ದು. ಅದನ್ನು ಏನು ಮಾಡಿದ್ದಾರೆ ಇಲ್ಲಿನ ಅದೇ ಥರ ಬರ್ತದೆ. ಇಲ್ಲಿನ ಯೋಗಕ್ಷೇಮ ಮೊದಲಿಗೆ ನಿಮ್ಮ ಓದು ಬರಹ ಯೋಗಕ್ಷೇಮ ಪರೀಕ್ಷೆ ಏನಿರ್ತದಲ್ಲ ಅದ್ರ ಕುರಿತು ಒಂದು 3-4 ಸಾಲು ಬರೆಯೋದು, ನಂತರ ಉಡುಗೊರೆ ಕಳಿಸಿದ್ದು ಯಾವ ರೀತಿ ನಿಮಗೆ ಖುಷಿ ಉಂಟಾಯಿತು ಅನ್ನುವಂಥದ್ದು. ನೆಕ್ಸ್ಟ್ ಮನೆಯಲ್ಲಿರುವಂಥ ಏನು ಸಹೋದರ ಸಹೋದರಿಯರಿಗೆ ನನ್ನ ಶುಭಾಶಯಗಳನ್ನು ತಿಳಿಸುತ್ತಾ ಇಲ್ಲಿ ಪತ್ರಕ್ಕೆ ವಿರಾಮ ನೀಡುತ್ತೇನೆ. ಮತ್ತು ನಮಸ್ಕಾರದೊಂದಿಗೆ ಇಂತಿ ನಿಮ್ಮ ಮಗ. ಮತ್ತು ಕೊನೆಗೆ ಒಂದು ಅಡ್ರೆಸ್ ಬರೆಯುವಂಥದ್ದು. ಇನ್ನು ವ್ಯವಹಾರಿಕ ಪತ್ರ ಅಂತಂದರೆ ಬೇರೆ ಈ ಸಂಬಂಧಗಳನ್ನು ಬಿಟ್ಟು ಬೇರೆ ಒಂದು ಕೆಲಸದ ನಿಮಿತ್ತವಾಗಿ ನಾವು ಅವ್ರ ಜೊತೆಯಲ್ಲಿ ಏನು ಮಾಡಿದ್ದೀವಿ, ಪತ್ರದ ವ್ಯವಹಾರ ಇಟ್ಕೊಂಡಿರ್ತೀವಿ ಅಂಥದ್ದು. ಇಲ್ಲಿ ಕಂಪಲ್ಸರಿಯಾಗಿ ಏನು ಮಾಡಬೇಕಾಗುತ್ತಾ, ಒಂದು ಹಿಂದೆ ಅಡ್ರೆಸ್ ಬರಿಬೇಕಾಗುತ್ತಾ, ನಂತರ ಮಾನ್ಯರೇ ಬರಿಬೇಕು, ಸಂಬೋಧನೆ ಯಾವ ಥರ ಮಾಡ್ತೀವಿ, ಮಾನ್ಯರೇ ವಿಷಯ ಹೇಳಬೇಕು ಮೊದಲಿಗೆ ಏನು ವಿಷಯ ಅನ್ನುವಂಥದ್ದು, ನಂತರ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಚಾರಗಳನ್ನು ಒಂದಿಷ್ಟು ಬರಿಬೇಕು, ನಂತರ ತಮ್ಮ ವಿಶ್ವಾಸಿ ವಂದನೆಗಳೊಂದಿಗೆ ಅಂತಂದು ಇದಕ್ಕೇನು ಗೆ ಅಡ್ರೆಸ್ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಇಷ್ಟು ಏನಪ್ಪ ಅಂತಂದರೆ ಇದು ವ್ಯವಹಾರಿಕ ಪತ್ರ. ಇಲ್ಲಿ ಏನು ಮಾಡಿದಾರೆ ಅಂತಂದರೆ ಕುವೆಂಪು ಅವರ ಜೀವನ ಚರಿತ್ರೆ ಕೃತಿ ಕೊಂಡುಕೊಳ್ಳುವ ಬಗ್ಗೆ ಅಂತ ಹೇಳಿದಾರೆ. ಬೇರೆ ಬೇರೆ ಸಾಕಷ್ಟು ಇರ್ತಾರೆ. ನೀವು ಈಗ ಕಾಲೇಜ್ನೊಳಗೆ ರಜೆ ಚೀಟಿ ಕೊಡಬೇಕಪ್ಪ ಅಂತ ಇರ್ತದಾರ, ರಜೆ ಪಡ್ಕೋಬೇಕಪ್ಪ ಅಂತಂದ್ರೆ ನಿಮ್ಮ ಥರ ಏನು ಕ್ಲಾಸ್ ಇರ್ತದಲ್ಲ ಆ ಕ್ಲಾಸಿನ ಒಂದು ಶಿಕ್ಷಕರು ಇರ್ತಾರೆ, ಇಲ್ಲ ಪ್ರಾಚಾರ್ಯಗೆ ಅಂತ ಇರ್ತಾರೆ, ಇಲ್ಲ ಒಂದು ಕಾಲೇಜಿಂದ ಇನ್ನೊಂದು ಕಾಲೇಜಿಗೆ ಹೋಗ್ಬೇಕಪ್ಪ ಅವ್ರು ವರ್ಗಾವಣೆ ಪತ್ರವನ್ನು ನಮಗೆ ಕೊಡ್ರಿ ಅನ್ನೋಕೆ ಒಂದು ಏನು ಮಾಡ್ಬೇಕು, ನೀವು ಪತ್ರವನ್ನು ಹಾಕಬೇಕಾಗತ್ತೆ. ಆವಾಗ ಏನಾಗುತ್ತೆ, ಇಲ್ಲಿ ನನ್ನ ವರ್ಗಾವಣೆ ಪತ್ರ ನೀಡುವ ಕುರಿತು, ಇಲ್ಲ ನನಗೆ 2 ದಿನ ರಜೆ ನೀಡುವ ಕುರಿತು ಅಂತಂದು ಆಗ್ತದೆ. ಇಲ್ಲಿ ಇದು ಏನಾಗುತ್ತೆ, ಇಲ್ಲಿ ನೀವು ಏನು ಇರ್ತೀರ ಕಾಲೇಜ್, ಆ ಕಾಲೇಜ್ ಹೆಸರು ಬರಿಬೇಕು. ಇಲ್ಲಿ ಪ್ರಾಚಾರ್ಯ ಅಧ್ಯಕ್ಷರು ಅಂತ ಇದ್ದಾರೆ ಅಂತ ಇಟ್ಕೊಳ್ರಿ, ಪ್ರಾಚಾರ್ಯರು KLE ಮಹಾವಿದ್ಯಾಲಯ ಸಂಸಿ ಅಂತ ಹಾಕಬೇಕು. ನಂತರ ಮಾನ್ಯರ ವಿಷಯ ಏನು, 2 ದಿನ ರಜೆಯನ್ನು ಮಂಜೂರು ಮಾಡುವ ಕುರಿತು ಅನ್ಬೇಕು. ಕೆಳಗಡೆ ಮೇಲ್ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ದಿನಾಂಕ 2/1/2021 ಒಂದನೇ ದಿನದಂದು ಕಾಲೇಜಿನ ತರಗತಿಗಳಿಗೆ ಗೈರು ಹಾಜರು ಇರುತ್ತೇನೆ. ಕಾರಣ ತಾವುಗಳು ದಯಮಾಡಿ ನನಗೆ ಒಂದು ದಿನ ರಜೆ ಮಂಜೂರು ಮಾಡಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ ಅಂತ ಬರೀಬೇಕು. ನಂತರ ಧನ್ಯವಾದಗಳು ಅಥವಾ ವಂದನೆಗಳೊಂದಿಗೆ ತಮ್ಮ ವಿದ್ಯಾರ್ಥಿ ಅನ್ಮಕ್ಕಳು ಸಹಿ ಮಾಡಬೇಕು. ಇಷ್ಟು ಬರೆದ್ರೆ ಏನಾಗ್ತದೆ, ನಿಮ್ಗೆ 4 ಅಂಕ ಬರ್ತವೆ. ಈ ಬೇರೆ ಬೇರೆ ಏನಿರ್ತದೆ ವಿಷಯ ಬೇರೆ ಬೇರೆ ಇರ್ತದೆ, ಅದರ ಪತ್ರದ ಮಾದರಿ ಏನಾಗಿರ್ತದೆ ಇದೇ ಥರ ಇರ್ತದೆ. ಇನ್ನು ಎರಡನೇದು ಮಾದರಿ ಕೊಟ್ಟಿದ್ದಾರೆ, ಇಲ್ಲಿ ಹಿಂದೆ ಕೊಟ್ಟಿದ್ದಾರೆ ನೋಡ್ರಿ. ಈ ಥರ ಒಂದು ಹಿಂದೆ ನಿಮ್ಮ ಅಡ್ರೆಸ್ ಹಾಕಬೇಕು. ಗೆ ಅಡ್ರೆಸ್ ಅಪ್ಪ ಅಂತಂದರೆ ಯಾರ್ದು ಯಾರು ಕಳಿಸ್ತಿರ್ತೀರ ಅವ್ರಿಗೆ ಹಾಕಬೇಕು ಅನ್ನುವಂಥದ್ದು. ನಂತರ ಮಾನ್ಯರೇ ವಿಷಯ ಬರಗಾಲ ಪರಿಹಾರ ಕಾರ್ಯಕ್ರಮಗಳು ಮನವಿ ಅನ್ನುವಂಥದ್ದು. ಇವರು ಜಿಲ್ಲಾಧಿಕಾರಿಗೆ ಬರೆದಿದ್ದಾರೆ. ಈ ಥರನೇ ಇರ್ತಾವೆ. ನಮ್ಮ ಏನು ನಗರದ ರಸ್ತೆ ದುರಸ್ತಿ ಪಡಿಸುವ ಕುರಿತು ಅನ್ಬೋದು, ಇಲ್ಲಪ್ಪ ಅಂದ್ರೆ ವಿದ್ಯುತ್ ಸರಬರಾಜು ನೀಡುವ ಕುರಿತು, ಇಲ್ಲಪ್ಪ ಅಂದ್ರೆ ನೀರಿನ ಸರಬರಾಜು ಮಾಡುವ ಕುರಿತು ಅನ್ಬೋದು. ಏನೋ ವಿಷಯ ಬದಲಾವಣೆ ಆಗ್ಬೋದು. ಆದರೆ ಇದೇ ಥರ ಇಲ್ಲಿ ವಿಷಯ ಬದಲಾವಣೆ ಆತಪ್ಪ ಅಂದ್ರೆ ಇಲ್ಲಿ ಹಿಂದೆ ಸೇಮ್ ಇರ್ತದೆ, ಗೆ ಅಡ್ರೆಸ್ ಚೇಂಜ್ ಆಗ್ತದೆ. ಆ ನಂತರ ಏನಾಗುತ್ತೆ, ಈ ಒಡಲು ತಮ್ಮ ವಿಶ್ವಾಸಿ ವಂದನೆಗಳು ಇವು ಸೇಮ್ ಇರ್ತವೆ. ಆ ಥರ ಏನು ಮಾಡಬೇಕು ನೀವು ಬರೆದ್ರ ಅಂತಾರೆ. ಎರಡು ಪತ್ರ ಕೊಟ್ಟಿರ್ತಾರೆ, ಒಂದು ವ್ಯವಹಾರಿಕ ಕೊಟ್ಟಿರ್ತಾರೆ, ಒಂದು ವೈಯಕ್ತಿಕ ಕೊಟ್ಟಿರ್ತಾರೆ. ನಿಮಗೆ ಯಾವುದನ್ನು ಬರಿಬೇಕು ಅನ್ನುವಂಥದ್ದು ಇರ್ತದೆ, ಅದನ್ನೊಂದನ್ನು ನೀಟಾಗಿ ಏನು ಮಾಡಬೇಕು ಬರಿಬೇಕಾಗ್ತದೆ. ಅಂದ್ರೆ 4 ಅಂಕಗಳು ಏನಾಗ್ತವೆ ನಿಮ್ಗೆ ಬರ್ತಾವೆ. ಇನ್ನು ಗಾದೆ ಮಾತು ಅಂತಂದಾಗ ಎರಡು ಗಾದೆ ಮಾತು ಕೊಟ್ಟಿರ್ತಾರೆ. ಎರಡು ಗಾದೆ ಮಾತೊಳಗೆ ಒಂದು ಗಾದೆ ಮಾತನ್ನು ವಿಸ್ತರಿಸಿ ನೀವೇನು ಮಾಡಬೇಕಾಗತ್ತೆ ಬರಿಬೇಕಾಗತ್ತೆ. ಅದು ಹೇಗೆ ಬರೆಯೋದು ಗಾದೆ ಮಾತನ್ನು ಅಂತಂದರೆ, ಈ ಗಾದೆ ಮಾತು ಅಂದ್ರೆ ಏನು ಅನ್ನುವಂಥದ್ದನ್ನು ಮೊದಲಿಗೆ ಬರಿಬೇಕಾಗುತ್ತದೆ. ಅವ್ರು ಕೊಟ್ಟಂಥ ಗಾದೆ ಮಾತನ್ನು ಈಗ ಆಕಳ ಕಪ್ಪಾದರೆ ಹಾಲು ಕಪ್ಪೆ ಅಂತ ಐತಿ ಅಂತ ಇಟ್ಕೊಂಡ್ರೆ, ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತಿ, ಊರಿಗೆ ಉಪಕಾರಿ ಮನೆಗೆ ಮಾರಿ ಅಂತ ಐತಲ್ಲ, ಇದು ಒಂದು ಯಾವುದೋ ಒಂದನ್ನು ನಾವು ಏನು ಮಾಡಿದ್ವಿ ಗಾದೆ ಮಾತನ್ನು ತೆಗೆದುಕೊಂಡ್ವಿ ಅಂತ ಇಟ್ಕೊಳ್ಳೋಣ. ಈ ತೆಗೆದುಕೊಂಡಾಗ ಇದಕ್ಕೆ ಏನು ಮಾಡಬೇಕು, ಮೊದಲಿಗೆ ಗಾದೆ ಎಂದರೆ ಏನು ಅಂತ ಬರಿಬೇಕಾಗುತ್ತೆ. ಇಲ್ಲಿ ಗಾದೆ ಎಂದರೆ ಏನು ಅನ್ನುವಂಥದ್ದು ನಿಮಗೇನು ಕೊಟ್ಟಿದ್ದಾರೆ, ಇಲ್ಲಿ ಸಾಕಷ್ಟು ವಿಚಾರ ಕೊಟ್ಟಿದ್ದಾರೆ. ಹಿಂದಿನ ಹಿರಿಯರು ತಮ್ಮ ಜೀವನಾನುಭವದಿಂದ ಏನು ಮಾಡಿದ್ದಾರೆ, ಒಂದಿಷ್ಟು ಮಾತುಗಳನ್ನು ಹೇಳಿದ್ದಾರೆ. ಅದು ವಿಸ್ತಾರವಾದಂಥ ಒಂದು ಏನು ಮಾಡಿರ್ತದ ವಿಷಯವನ್ನು ಒಳಗೊಂಡಿರುವಂಥದ್ದು. ಆದರೆ ಹೇಳಕ್ಕೆ ಏನಾಗ್ತದೆ ಭಾಳ ಚಿಕ್ಕದಾಗಿರ್ತದೆ. ಅದಕ್ಕೆ ಒಂದು ಗಾದೆ ಮಾತದ. ಗಾದೆ ಮಾತು ಹೆಂಗಿರ್ತಾವಪ್ಪ ಅಂತಂದರೆ, ಮೂರ್ತಿ ಚಿಕ್ಕದಾದರೂ ಏನಿರ್ತದೆ ಅದರದ್ದು ಕೀರ್ತಿ ದೊಡ್ಡದು, ಆ ರೀತಿ ಇರ್ತದ ಅನ್ನುವಂಥದ್ದು. ಗಾದೆ ಮಾತುಗಳು ವೇದಗಳಿಗೆ ಸಮಾನವಾಗಿದ್ದಾವೆ. ಈ ಗಾದೆ ಮಾತುಗಳಿಗೆ ಜಾಣ ನುಡಿಗಳು ಅಂತಾರೆ. ಅಂದರೆ ಜಾಣರು ಹೇಳಿದಂಥ ನುಡಿಗಳಾಗಿದ್ದಾವೆ, ಲೋಕೋಕ್ತಿಗಳಾಗಿದ್ದಾವೆ, ಲೋಕದಲ್ಲಿ ಹುಟ್ಟಿದಂಥ ಉಕ್ತಿಗಳಾಗಿದ್ದಾವೆ. ಅಂಥವುಗಳಿಗೆ ಏನಂತೀವಪ್ಪ ಅಂದ್ರೆ ನಾವು ಗಾದೆ ಮಾತುಗಳು ಅಂತೀವಿ ಅನ್ನುವಂಥದ್ದು. ನಿಮಗೆ ಎಷ್ಟು ಒಂದಿಷ್ಟು 3-4 ಸಾಲನ್ನು ಏನು ಮಾಡಬೇಕು, ಗಾದೆ ಮಾತಂದ್ರೆ ಏನು ಅನ್ನುವಂಥದ್ದನ್ನು ಬರಿಬೇಕಾಗ್ತದೆ. ನಂತರ ಏನು ಇರ್ತದಲ್ಲ, ಈ ಏನು ನಾವು ಹೇಳಿದೇವಿ ಊರು ಉಪಕಾರಿ ಮನೆಗೆ ಮಾರಿ ಅಂತ ಗಾದೆ ಮಾತಿರ್ತದಲ್ಲ, ಹಂಗೆ ಅದರ ಅರ್ಥ ಏನು ಅನ್ನುವಂಥದ್ದನ್ನು ಬರಿಬೇಕು. ಊರಿಗೆ ಉಪಕಾರಿ ಮನೆಗೆ ಮಾರಿ ಅಂತಂದ್ರೆ ಹಿರಿಯರು ಹೇಳಿದಾರ ಏನು ಮಾಡಬೇಕು, ಮನೆಗೆದ್ದು ಮಾರು ಗೆಲ್ಲು ಅನ್ನುವಂಥದ್ದು ಹೇಳಿದಾರೆ. ಅಂದ್ರೆ ಮನೆಯವರಿಗೆ ಫಸ್ಟ್ ಏನು ಮಾಡಬೇಕಪ್ಪ, ನಾವು ಖುಷಿಯನ್ನು ಪಡಬೇಕು, ಖುಷಿ ಪಡಿಸ್ಬೇಕು. ಮನೆಯವರಿಗೆ ಇಷ್ಟ ಆಗುವಂಥ ನಡೆನುಡಿಗಳನ್ನು ಏನು ಮಾಡಬೇಕು, ನಾವು ಅಳವಡಿಸ್ಕೊಂಡಿರ್ಬೇಕು. ನಂತರ ಹೊರ ಜಗತ್ತಿಗೆ, ಹೊರ ಸಮಾಜ, ಹೊರ ಊರು, ಹೊರ ಜಗತ್ತಿಗೆ ನಾವೇನು ಮಾಡಬೇಕು, ಮೆಚ್ಚುಗೆ ಆಗುವ ರೀತಿಯೊಳಗೆ ಕೆಲಸವನ್ನು ಕೂಡ ಮಾಡಬೇಕಾಗತ್ತೆ. ಆದರೆ ಕೆಲವೊಂದಿಷ್ಟು ಮಂದಿ ಏನಿರ್ತಾರಪ್ಪ ಅಂತಂದರೆ ಊರಿಗೆ ಉಪಕಾರ ಇದ್ದರು ಮನೆಗೆ ಮಾರಿದ್ದಂಗೆ ಇರ್ತಾರೆ. ಅಂತಂದ್ರೆ ಮನೆಯೊಳಗೆ ಎಲ್ಲರಿಗೂ ತಿರಸ್ಕಾರಕ್ಕೆ ಒಳಗಾಗಿರ್ತಾರೆ, ಬರೀ ಸಮಾಜ ಸೇವೆ ಮಾಡ್ತಿರ್ತಾರೆ, ಹೊರಗಿನವ್ರಿಗೆ ಅಷ್ಟೇ ಸೇವೆ ಮಾಡುವಂಥದ್ದು ಮಾಡ್ತಿರ್ತಾರೆ. ಅದಕ್ಕೆ ಹಂಗೆ ಆಗಬಾರ್ದು. ಎಲ್ಲ ನಾವು ಎಲ್ಲರಿಗೂ ಒಬ್ಬರಿಗೆ ಕೆಟ್ಟದ್ದು ಮಾಡಿ ಒಬ್ರಿಗೆ ಒಳ್ಳೇದು ಮಾಡಿದ್ರೆ ಅದು ಒಳ್ಳೇದಲ್ಲ. ಎಲ್ಲರಿಗೂ ಒಳ್ಳೇದನ್ನು ಮಾಡಬೇಕು, ಎಲ್ಲರಿಗೂ ಸಹಾಯ ಮಾಡುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೋಬೇಕು ಅನ್ನುವಂಥದ್ದು ಏನಾಗ್ತದೆ ಈ ಗಾದೆ ಮಾತಿನ ಒಂದು ವಿವರಣೆ ಆಗ್ತದೆ. ಹಾಗಾಗಿ ಅದ್ರದ್ದು ಏನು ಮಾಡಬೇಕು, ಯಾವುದೇ ಒಂದು ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೆಯಪ್ಪ ಅಂತಂದ್ರೆ ಅದನ್ನು ಬರಿಬೋದು ನೀವು. ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತಪ್ಪ ಅಂದ್ರೆ ಯಾವುದೇ ಒಂದನ್ನು ನಾವು ಅದನ್ನು ಸರಿ ಮಾಡಬೇಕಪ್ಪ ಅಂತಂದ್ರೆ ಸಣ್ಣದು ಇದ್ದಾಗನ ಕೂಡ ಏನು ಮಾಡಬೇಕು, ಈಗ ರೋಗ ಇರ್ತದೆ, ಕಾಯಿಲೆ ಇರ್ತದೆ, ಸ್ವಲ್ಪ ಪ್ರಮಾಣದೊಳಗಿದ್ದಾಗ ನಾವು ಉಪಶಮನ ಮಾಡಿಬಿಟ್ರೆ ರೋಗ ಉಲ್ಬಣ ಆಗೋದಿಲ್ಲ. ಅದನ್ನು ಬಿಟ್ಟು ಏನಾಗ್ತದೆ, ಅನಂತರ ದೊಡ್ಡದಾದ ನಂತರ ನಾವೇನಾದರೂ ಉಪಶಮನ ಮಾಡೋಕೆ ಹೋದ್ರೆ ಏನಾಗ್ತದೆ, ಭಾಳ ಸಮಯ ತೆಗೆದುಕೋತದ, ಭಾಳ ಕಷ್ಟ ಆಗ್ತದೆ ಅನ್ನುವಂಥದ್ದು. ಒಂದು ಗಿಡ ಬಾಗ್ಯದಪ್ಪ ಅಂತಂದ್ರೆ ಅದನ್ನ ಏನು ಮಾಡ್ಬೋದು, ಸಸಿ ಇದ್ದಾಗನ ನಾವು ಒಂದು ಕೋಲು ಹಾಕಿ ನೆಟ್ಟಗೆ ಮಾಡಿದ್ರೆ ಏನಾಗ್ತದೆ, ಅದು ನೆಟ್ಟಗೆ ಬೆಳೀತದೆ. ಅದನ್ನು ಇರಲಿ ಬಿಡು ಅಂತ ಬಿಟ್ಟು ಮಕ್ಕಳೇ ಮರ ಆದಾಗ ಅದನ್ನು ಬಗ್ಸಕ್ಕೆ ಹೋದ್ರೆ ಏನಾಗುತ್ತೆ, ಬಗ್ಗೋದಿಲ್ಲ. ಬಗ್ಸಕ್ಕೆ ಹೋದ್ರೆ ಏನಾಗುತ್ತೆ, ಅದು ಮುರ್ಕೊಂಡು ಹೋಗ್ತದೆ ಅನ್ನುವಂಥದ್ದು. ಹಾಗಾಗಿ ಈ ರೀತಿ ಇರುವಂಥದ್ದು ಏನಕ್ಕೂ ವಿಚಾರಗಳನ್ನು ನಿಮ್ಮದೇ ಆದಂಥ ಮಾತುಗಳಲ್ಲಿ ನೀವು ಬರಿಬೇಕು. ಇಲ್ಲ ಇದಕ್ಕೆ ಒಂದು ಸಣ್ಣ ಸಣ್ಣ ಸಾದೃಶ್ಯಗಳನ್ನು ನಾವು ಏನು ಮಾಡಬೇಕು, ನೀವು ಉದಾಹರಣೆಗಳಾಗಿ ಕೊಡಬೇಕು. ಇಲ್ಲ ಅಂತಂದ್ರೆ ಏನು ಮಾಡಬೇಕಪ್ಪ ಅಂತಂದರೆ ನಾವು ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದಿಷ್ಟು ಗಾದೆ ಮಾತುಗಳು ಇರ್ತಾವಲ್ಲ, ಅವುಗಳನ್ನು ಬರೀಬೇಕು. ಈಗ ನೋಡ್ರಿ, ಆಕಳ ಕಪ್ಪಾದರೆ ಹಾಲು ಕಪ್ಪೆ ಅಂತ ಐತಲ್ಲ, ಇದಕ್ಕೆ ಸಂಬಂಧಪಟ್ಟಂಥ ಗಾದೆ ಮಾತುಗಳನ್ನು ನಾವೇನು ಮಾಡಬೇಕಾಗುತ್ತೆ, ಪ್ರತ್ಯಕ್ಷ ಕಂಡರು ಪ್ರಾಮಾಣೀಕರಿಸಿ ನೋಡು ಅನ್ನುವಂಥದ್ದು. ಅಂದ್ರೆ ಆಕಳ ಕಪ್ಪು ಐತೆ ಅಂತಂದ್ರೆ ಹಾಲು ಕಪ್ಪ ಅಂತಂದು ನಾವು ತಿಳ್ಕೊಳೋದು ತಪ್ಪಾಗುತ್ತೆ. ನೋಡೋಕೆ ಆಕಳ ಕಪ್ಪು ಇರ್ಬೋದು, ಆದ್ರೆ ಹಾಲು ಕಪ್ಪು ಇರ್ತದನ್ನು ಕಪ್ಪಿರೋಕೆ ಅಸಾಧ್ಯ ಅನ್ನುವಂಥದ್ದು. ಹಾಗಾಗಿ ಏನಾಗುತ್ತಪ್ಪ ಅಂದ್ರೆ ಗುಣವನ್ನು ನೋಡಿ ಗೆಳೆತನವನ್ನು ಮಾಡಬೇಕು ಹೊರತು ಹೊರಗಿನ ನೋಡಿ ಹೊರಗೆ ಭಾಳ ಸುಂದರವಾಗಿದ್ದಾರೆ, ಅವ್ರ ಮನಸ್ಸು ಅಷ್ಟು ಸುಂದರವಾಗೈತೆ ಅಂತ ನೋಡಿ ಮಾಡಿದರೆ ಏನಾಗುತ್ತೆ, ತಪ್ಪಾಗ್ತದೆ. ಅದೇ ರೀತಿ ಸಾಕಷ್ಟು ಏನಿರ್ತಾವಪ್ಪ ಅಂತಂದರೆ ಭಾಳ ವಿಚಾರಗಳು ಇರ್ತಾವೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಗಾದೆ ಮಾತುಗಳು ಇರ್ತಾವೆ. ಆ ಗಾದೆ ಮಾತುಗಳನ್ನು ಏನು ಮಾಡಬೇಕು, ನೀವು ಹೋಲಿಸಿ ಬರೆದ್ರಿ ಅಂತಂದ್ರೆ ಅಲ್ಲಿ ಏನಾಗುತ್ತೆ, ನಿಮ್ಗೆ 4ಕ್ಕೆ 4 ಅಂಕಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯದ ಅನ್ನುವಂಥದ್ದು. ಬೆಳ್ಳಗಿರೋದೆಲ್ಲ ಹಾಲಲ್ಲ ಅಂದಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಬರೀಬೋದು. ಹೊಳೆಯೋದೆಲ್ಲ ಚಿನ್ನ ಅಲ್ಲ ಅನ್ನುವಂಥದ್ದು. ಹೊಳೆಯೋದೆಲ್ಲ ಚಿನ್ನ ಅಂತ ನಂಬಿದ್ವಪ್ಪ ಅಂತಂದ್ರೆ ಹೊಳೆಯೋ ಎಲ್ಲವೂ ಹೊಳಿತಿರ್ತಾವೆಲ್ಲ ಚಿನ್ನ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದೇ ಚಿನ್ನ ಅಂತ ತಿಳ್ಕೊಂಡಪ್ಪ ನಾವು ಮೋಸ ಹೋಗ್ತೀವಿ ಅನ್ನುವಂಥದ್ದು. ಬೆಳಗಿರೋದೆಲ್ಲ ಹಾಲಲ್ಲ ಅನ್ನುವಂಥದ್ದು. ಮಾಡಿದ್ದುಣ್ಣ ಮಾರಾಯ, ಈ ಥರ ಏನಿರ್ತಾವ ಅವುಗಳನ್ನು ತಾಳಿದವನು ಬಾಳೆಯನು. ಇದಕ್ಕೆ ಹೇಳ್ತಾರಲ್ಲ, ಏನೋ ಸಿಟ್ಟು ಬಂದಾಗ ಮೂಗು ಕೊಯ್ಕೊಂಡ್ರೆ ನಂತರದೊಳಗೆ ಅದು ಮೂಗನ್ನು ಪಡ್ಕೊಳ್ಳೋಕೆ ಆಗೋದಿಲ್ಲ. ಒಂದು ನಿಮಿಷದ ಸಿಟ್ಟು ಒಂದು ದಿವಸದ ಏನು ಮಾಡ್ತದೆ, ನಮಗೆ ನೆಮ್ಮದಿಯನ್ನು ಹಾಳು ಮಾಡ್ತದೆ ಅನ್ನುವಂಥದ್ದು ಸಾಕಷ್ಟು ಬರ್ತಾವೆ. ಅದರ ಸಂಬಂಧ ಏನು ಮಾಡ್ಬೇಕು ನೀವು, ಅದಕ್ಕೆ ಪೂರಕವಾದಂಥ ಗಾದೆ ಮಾತುಗಳನ್ನಾದರೂ ಕನಿಷ್ಠ 3-4 ಆದರೂ ಗಾದೆ ಮಾತನ್ನು ಹೋಲಿಸಿ ಬರೀಬೇಕು. ಇಲ್ಲ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಚಿಕ್ಕದಾದಂಥ ಒಂದು ಸನ್ನಿವೇಶವನ್ನು ಏನು ಮಾಡಬೇಕಲ್ಲಿ ವಿವರಣೆಯಾಗಿ ನೀವು ನೀಡಬೇಕು. ಅಂದರೆ ಏನಾಗ್ತದೆ, ನಿಮ್ಗೆ 4 ಅಂಕಗಳನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಇಷ್ಟು ಏನು ಅಂತಂದ್ರೆ ಗಾದೆ ಮಾತುಗಳಿರ್ತದೆ. ಇನ್ನು ಪ್ರಬಂಧ ರಚನೆ ಅಂದ್ರೆ 5 ಅಂಕಗಳನ್ನು ಕೊಡ್ತಾರೆ ಪ್ರಬಂಧ ರಚನೆಗೆ. ಇಲ್ಲಿ ಪ್ರಬಂಧ ರಚನೆ ಮಾಡಲಿಕ್ಕೆ ಅಂತಂದ್ರೆ ಅದಕ್ಕೆ ಕೆಲವೊಂದಿಷ್ಟು ವಿಷಯವನ್ನು ಕೊಟ್ಟಿರ್ತಾರೆ. ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನೀವು ಮಾದರಿಗಳನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಯಾವ್ಯಾವ ಕೊಟ್ಟಿದ್ದಾರಪ್ಪ ಅಂತಂದರೆ ಗಾದೆ ಮಾತದು ಪ್ರಬಂಧವನ್ನು ಬರೆಯಿರಿ ಅಂತ ಹೇಳಿ. ಪ್ರಬಂಧ ಅಂದ್ರೆ ಮೂಢನಂಬಿಕೆಗಳು, ಹವ್ಯಾಸಗಳು ಅಂತಂದು ಕೊಟ್ಟಿದ್ದಾರೆ. ಅತಿವೃಷ್ಟಿ, ಅನಾವೃಷ್ಟಿ ನೀವು ಸಾಕಷ್ಟು ಬರಿಬೋದು. ಮೊದಲಿಗೆ ಏನು ಮಾಡಬೇಕು, ಪ್ರಬಂಧ ಅಂದರೆ ಏನು ಬರೆಯುವಂಥದ್ದು ಅವಶ್ಯಕತೆ ಇರೋದಿಲ್ಲ ಇಲ್ಲಿ. ಏನು ಮಾಡಬೇಕು, ಮೊದಲಿಗೆ ಅತಿವೃಷ್ಟಿ ಅನಾವೃಷ್ಟಿ ಅಂತ ಏನು ಕೊಟ್ಟಿರ್ತಾರೆ, ಅತಿವೃಷ್ಟಿ ಅಂದರೆ ಏನು, ಅನಾವೃಷ್ಟಿ ಅಂದರೆ ಏನು ಅಂತ ಬರೀಬೇಕು. ನಂತರ ಅತಿವೃಷ್ಟಿ ಆಗಲಿಕ್ಕೆ ಕಾರಣಗಳೇನು, ಅನಾವೃಷ್ಟಿ ಆಗಲಿಕ್ಕೆ ಕಾರಣಗಳೇನು, ಅವು ತಡೆಗಟ್ಟುವ ಕ್ರಮಗಳ್ಯಾವು, ಹಿಂಗೆ ಶೀರ್ಷಿಕೆಗಳ ಉಪಶೀರ್ಷಿಕೆಗಳನ್ನು ನೀವು ಮಾಡಿ ಬರೆದ್ರಪ್ಪ ಅಂದ್ರೆ 5ಕ್ಕೆ 5 ಅಂಕಗಳು ಬರ್ತವೆ. ಹಂಗೆ ನೇರವಾಗಿ ಅತಿವೃಷ್ಟಿ ಅನಾವೃಷ್ಟಿ ಎಲ್ಲ ಅದಕ್ಕೆ ಹಾನಿಗಳು, ಅದನ್ನು ತಡೆಗಟ್ಟುವ ಕ್ರಮಗಳು ಎಲ್ಲನೂ ಏಕನ ಬರ್ಕೊಂತ ಹೋದ್ರಪ್ಪ ಅಂದ್ರೆ ಅಂಕಗಳನ್ನು ಒಂದು ಅಂಕ ಎರಡು ಅಂಕ ಕಡಿಮೆ ಮಾಡಿ ಏನು ಮಾಡ್ತಾರೆ, ನೀಡ್ತಾರೆ. ಹೀಗಾಗಿ ಏನು ಮಾಡ್ಬೇಕು ನೀವು, ಶೀರ್ಷಿಕೆ ಉಪಶೀರ್ಷಿಕೆ, ಅತಿವೃಷ್ಟಿ ಬರಿಬೇಕು, ಅತಿವೃಷ್ಟಿ ಅಂದರೆ ಏನು ಬರಿಬೇಕು, ಅನಾವೃಷ್ಟಿ ಬರಿಬೇಕು, ಅನಾವೃಷ್ಟಿ ಅಂದರೆ ಏನು ಬರಿಬೇಕು, ಅತಿವೃಷ್ಟಿಗೆ ಕಾರಣಗಳು ಏನು ಅಂತ ಬರಿಬೇಕು, ಅತಿವೃಷ್ಟಿ ಅನಾವೃಷ್ಟಿಗಳಿಗೆ ಕಾರಣಗಳು ಏನು ಅಂತ ಬರಿಬೇಕು, ನಂತರ ಅತಿವೃಷ್ಟಿ ಅನಾವೃಷ್ಟಿ ಆಗದಂತೆ ತಡೆಗಟ್ಟುವ ಕ್ರಮಗಳು ಅಂತ ಹಾಕಿ ಬರಬೇಕು, ಉಪಸಂಹಾರ ಅಂತ ಬರಬೇಕು. ಈ ಥರ ಬರೆದ್ರೆ ಅಂತಂದ್ರೆ 5ಕ್ಕೆ 5 ಅಂಕಗಳು ಬರ್ತಾವೆ. ಕೃಷಿ ಪದ್ಧತಿ, ಕೃಷಿ ಪದ್ಧತಿ ಅಂತಂದ್ರೆ ಕೃಷಿ ಮೂಲ ಯಾವಾಗಿಂದ ಕೃಷಿ ಪ್ರಾರಂಭ ಆತು, ಕೃಷಿಯಿಂದ ಪ್ರಾರಂಭ ಆದಾಗಿಂದ ಹಿಡ್ಕೊಂಡು ಕೃಷಿಯಲ್ಲಿ ಏನೇನು ಬದಲಾವಣೆಗಳಾಗಿದ್ದಾವೆ, ಆಧುನಿಕ ಕಾಲದೊಳಗೆ ಏನು ಬದಲಾವಣೆ ಇದೆ, ಹಿಂದಿನ ಕಾಲದೊಳಗೆ ಯಾವ ರೀತಿ ಕೃಷಿಯನ್ನು ಮಾಡ್ತಾಯಿದ್ರು ಅಲ್ಲೇ ಹಾಕಬೇಕು, ಶೀರ್ಷಿಕೆಯನ್ನು ಹಾಕಬೇಕು. ಹಿಂದಿನ ಕಾಲದ ಕೃಷಿ ಪದ್ಧತಿ ಅಂತ ಹಾಕಬೇಕು, ಆಗಿನ ಕಾಲದ ರೀತಿ ಬರಿಬೇಕು, ಅದರಿಂದ ಅನುಕೂಲಗಳೇನಿದ್ವು ಅನಾನುಕೂಲಗಳು ಏನಿದ್ವು ಬರೀಬೇಕು. ಕೆಳಗಡೆ ಆಧುನಿಕ ಕಾಲದ ಕೃಷಿ ಪದ್ಧತಿ ಅಂತ ಬರಬೇಕು, ಅದರಲ್ಲಿ ಆಗುವಂಥ ಲಾಭಗಳು ಅಥವಾ ಹಾನಿಗಳು ಏನಾಗಿದ್ದಾವೆ ಅನ್ನುವಂಥದ್ದು ಬರೀಬೇಕು. ನಂತರ ಉಪಸಂಹಾರ ಬರೀಬೇಕು. ಚಲನಚಿತ್ರಗಳು, ಚಲನಚಿತ್ರ ಅಂದರೆ ಏನು ಬರೆಯುವಂಥದ್ದು, ಚಲನಚಿತ್ರದಿಂದ ಆಗುವಂಥ ಉಪಯೋಗಗಳು ಏನು ಅನ್ನುವಂಥದ್ದು, ಸಾಕಷ್ಟು ಉಪಯೋಗನೂ ಅದಾವ, ಅನಾನುಕೂಲಗಳು ಅದಾವ, ಅವುಗಳನ್ನು ಬರಿಬೇಕು. ಜಾಹೀರಾತುಗಳು, ಜಾಹೀರಾತುಗಳು ಅಂದ್ರೆ ಭಿತ್ತಿ ಪತ್ರಗಳು ಇರ್ತಾವೆ, ಇವನ್ನೆಲ್ಲ ಮಾಡಿ ಗೋಡೆಗೆ ಅಂಟಿಸಿರ್ತಾರಲ್ಲ ಚಿತ್ರಗಳನ್ನ, ಆವಾಗಿರ್ಬೋದು. ಅಡ್ವರ್ಟೈಸ್ಮೆಂಟ್ ಈಗೇನೋ TV ಒಳಗೆ ತೋರಿಸ್ತಾರೆ, ಇನ್ನು ಹೋಗುವಾಗ ರಸ್ತೆ ಬದಿಯೊಳಗೆ ಏನು ಮಾಡಿರ್ತಾರಪ್ಪ ಅಂತಂದರೆ ಅವಕ್ಕೆಲ್ಲ ದೊಡ್ಡ ದೊಡ್ಡ ಜಾಹೀರಾತುಗಳನ್ನ ಹಚ್ಚಿರ್ತಾರೆ. ಅವುಗಳ ಮನುಷ್ಯನಿಗೆ ಎಷ್ಟು ರೀತಿಯೊಳಗೆ ನಮ್ಗೆ ಸಹಾಯಕ ಆಗಿದ್ದಾವ, ಎಷ್ಟು ರೀತಿಯೊಳಗೆ ಅವು ಅನಾನುಕೂಲ ಉಂಟು ಮಾಡಿದಾವ, ಅದ್ರ ಕುರಿತು ಬರೆಯುವಂಥದ್ದು. ಒಟ್ಟಾರೆ ಯಾವುದೇ ವಿಷಯ ಇರ್ಬೋದು, ಒಂದು ವಿಷಯ ಐತಪ್ಪ ಅಂದ್ರೆ ಅದಕ್ಕೆ ಪೀಠಿಕೆ ಬರೀಬೇಕು. ನಂತರ ಅದರದ್ದು ಏನು ಅನುಕೂಲಗಳು, ಅನಾನುಕೂಲಗಳು, ಪರಿಣಾಮಗಳು, ತಡೆಗಟ್ಟುವ ಕ್ರಮಗಳು ಅಂತ ಏನೇನು ಬರ್ತಾವ ಅವುಗಳನ್ನು ಉಪಶೀರ್ಷಿಕೆಗಳನ್ನ ಹಾಕಿ ಒಂದು ಐದಾರು ಐದಾರು ಏನು ಮಾಡಬೇಕು ಪಾಯಿಂಟ್ಸನ್ನು ನೀವು ಬರಿತಾ ಹೋದ್ರಿ ಅಂತಂದರೆ 5 ಅಂಕಕ್ಕೆ ಏನಾಗ್ತದೆ ನಿಮಗೆ ಒಂದು ಪ್ರಬಂಧ ಬರಲಿಕ್ಕೆ ಸಾಧ್ಯ ಆಗ್ತದೆ. ಇಷ್ಟು ಪ್ರಬಂಧವನ್ನು ಇಲ್ಲಿ ಕೊಟ್ಟಿದ್ದಾರಲ್ಲ, ಅದೇ ವಿಷಯ ಬಗ್ಗೆ ನೀವು ಹೆಚ್ಚಿನ ವಿಚಾರಗಳನ್ನು ಏನು ಮಾಡಬೇಕು, ಕ್ರೋಢೀಕರಣ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಬರೀತಾ ಹೋದರೆ ಅಂದ್ರೆ 5ಕ್ಕೆ 5 ಅಂಕ. ಅತಿ ಒಂದಿಷ್ಟು ನೀಟಾಗಿ ಬರೆದ್ರೆ 5ಕ್ಕೆ 5. ನಾ ಈಗೇನು ಹೇಳಿದ್ದೀನಿ ಆ ಥರ ಶೀರ್ಷಿಕೆ ಉಪಶೀರ್ಷಿಕೆ ಸಂಬಂಧಪಟ್ಟಂಗೆ ಏನಾರ ಊರ ಹೆಸರು ಬರ್ತಾವ, ಏನೋ ಹೆಚ್ಚು ಕಮ್ಮಿ ಸಂಖ್ಯೆಗಳ ಇಸ್ವಿಗಳು ಬರ್ತಾವೆ, ಸಂಖ್ಯೆಗಳು ಬರ್ತಾವೆ, ದೊಡ್ಡ ದೊಡ್ಡ ಆದರ್ಶ ವ್ಯಕ್ತಿಗಳ ಹೆಸರು ಬರ್ತಾವೆ, ಅಂಥವುಗಳನ್ನ ಪಾಯಿಂಟ್ಸ್ ಹಾಕಿ ಬರೆದ್ರಪ್ಪ ಅಂದ್ರೆ 5ಕ್ಕೆ 5 ಅಂಕ ಏನು ಮಾಡ್ತಾರೆ ನಿಮ್ಗೆ ಕೊಡ್ತಾರೆ. ಇನ್ನು ಬಿಡಿಸಿ ಬರೀರಿ ಅನ್ನುವಂಥದ್ದು ಇರ್ತದೆ.
ಈಗಾಗಲೇ ಸಾಕಷ್ಟು ಏನಾಗಿದಾವಪ್ಪ, ನೀವು SLC ಮಟ್ಟ ಓದಿ ಬಂದಿರ್ತಾರೆ. ಬಿಡಿಸಿ ಬರೆಯೋದು, ಕೂಡಿಸಿ ಬರೆಯೋದು ಅಂದರೆ ಏನಂತದ್ದು ಗೊತ್ತಿರ್ತದೆ. ಸಂಧಿ ಹೆಸರಿಸೋದು ಕೂಡ ಗೊತ್ತಿರ್ತದೆ. ಇಲ್ಲಿ ಸಂಧಿ ಹೆಸರಿಸೋದು ಅನ್ನುವಂಥದ್ದು ಏನಿರೋದಿಲ್ಲ, ಬರೀ ಪದಗಳನ್ನು ವಿಗ್ರಹ ಮಾಡೋದು. ಅಂದ್ರೆ ವಿಗ್ರಹ ಅಂತಂದರೆ ಬಿಡಿಸೋದು. ಒಂದು ಎರಡು ಪದ ಸೇರಿ ಒಂದು ಪದ ಆಗಿರ್ತಾರೆ, ಅದನ್ನು ಬೇರೆ ಬೇರೆ ಭಾಗ ಮಾಡೋದು. ಆ ಒಂದು ಭಾಗ ಮಾಡಿದಾಗ ಎರಡಕ್ಕೂ ಕೂಡ ಏನು ಬರ್ತಿರ್ಬೇಕು, ಅರ್ಥ ಬರುವಂತಿರ್ಬೇಕು. ಒಂದಕ್ಕೆ ಅರ್ಥನೇ ಇಲ್ಲ, ಇನ್ನೊಂದು ಕಷ್ಟ ಅರ್ಥ ಬರ್ತದಪ್ಪ ಅಂದ್ರೆ ಅದು ಏನಾಗಿರೋಲ್ಲ, ಸರಿಯಾದಂಥ ವಿಂಗಡಣೆ ಆಗಿರೋದಿಲ್ಲ. ಹೀಗಾಗಿ ಈ ರೀತಿ ನಿಮ್ಗೆ ಏನು ಮಾಡಿರ್ತಾರೆ, ಪದಗಳನ್ನ ಕೊಟ್ಟಿರ್ತಾರೆ, ಅವುಗಳನ್ನ ಎರಡೇ ಭಾಗಗಳನ್ನಾಗಿ ನೀವು ಮಾಡಬೇಕಾಗ್ತದೆ. ಈಗ ಅದರ ಇಚ್ಛೆ ಅಂತೈತಿ ನೋಡ್ರಿ, ಅದರ ಇಚ್ಛೆ ಅಂತಿದ್ದಾಗ ಅದರ ಅಂತೈತಿ, ಮತ್ತು ಇಲ್ಲಿ ರ ಮಾಡಿದ್ವಪ್ಪ ಅಂದ್ರೆ ಏನಿರ್ತದ, ಒಂದು ಅಕ್ಷರದೊಳಗೆ ಒಂದು ಅಕ್ಷರ ಅಂತಂದ್ರೆ ವ್ಯಂಜನ ಇರ್ತದೆ. ಆ ವ್ಯಂಜನಕ್ಕೆ ಏನು ಸೇರ್ಕೊಂಡಿರ್ತದ, ಸ್ವರ ಸೇರ್ಕೊಂಡಿರ್ತದೆ. ಸ್ವರವನ್ನು ನಾವು ತೆಗೆದಾಗ ಏನು ಉಳ್ಕೊತದ, ಅದ್ರೊಳಗೆ ಅದರ ಅದ ರೀ ಈ ಹೋಗಿ ಏನಾಯ್ತು, ಅ ಸೇರ್ಕೊಂತು, ಅದು ಅದರ ಆತು. ಇನ್ನು ಉಳ್ದಂಥದ್ದು ಇಚ್ಛೆ ಅಂತೈತಿ, ಅದಕ್ಕೆ ಅದರ ಇಚ್ಛೆ. ಈ ಥರ ಏನು ಮಾಡೋದಪ್ಪ ಅಂದ್ರೆ ಅಷ್ಟು ಇಲ್ಲೇನು ಕೊಟ್ಟಿರ್ತಾರ ಅದು ಏಕ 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 ಅನ್ನುವಂಥದ್ದು. ಕಟ್ಟೋಗರ, ಕಟ್ಟು ಅದಕ್ಕೆ ಓಗರ, ಓಗರ ಅಂದ್ರೆ ಆಹಾರ. ಒಂದು ಅದಕ್ಕೆ ಐದು, ಒಂದೈದು. ಅದು ಕಣ್ಣೆದುರಿಗೆ, ಕಣ್ಣೆದುರು ಕಣ್ಣು ಅದಕ್ಕೆ ಎದುರಿಗೆ. ಈ ಥರ ನೀವು ಬಿಡಿಸಿ ಬರೆದ್ರೆ ಎಷ್ಟು ಕೊಡ್ತಾರೆ, ಒಂದಕ್ಕೆ ಒಂದು ಅಂಕ. ಎರಡು ಕೊಟ್ಟಿರ್ತಾರೆ, ಇದ್ರೊಳಗೆ ಎರಡು ಪ್ರಶ್ನೆ ಬರ್ತಾವ. ಎರಡು ಪ್ರಶ್ನೆ ಬಂತಪ್ಪ ಅಂದ್ರೆ ಎರಡು ಸರಿ ಆತಪ್ಪ ಅಂದ್ರೆ ಎರಡು ಅಂಕ, ಒಂದು ಸರಿ ಅಂದ್ರೆ ಒಂದು ಅಂಕ ಬರ್ತದೆ. ಈ ಥರ ಯಾವುದೇ ಆಗಿರ್ಬೋದು, ನಿಮ್ಗೆ ಇದ್ರೊಳಗೇನೂ ಏನು ಮಾಡಿರ್ತಾರೆ, ಪರೀಕ್ಷೆಗೆ ಪದಗಳನ್ನು ಕೊಟ್ಟಿರ್ತಾರೆ. ಹೀಗಾಗಿ ಇದನ್ನು ಏನು ಮಾಡ್ಕೋಬೇಕು ನೀವು ನೋಡಿಕೊಂಡು ನಿಮ್ಗೆ ಎಷ್ಟು ಸಿಲೆಬಸ್ ಆಗಿರ್ತದೆ. ಈಗ ನಾವು ಒಂದು ವೇಳೆ ಟೆಸ್ಟ್ ಇಟ್ಟಿವಿ ಅಂತ ಇಟ್ಕೊಳ್ರಿ, ಇಟ್ಟಿವಪ್ಪ ಅಂತಂದ್ರೆ ಈಗ ಏನು ಸಿಲೆಬಸ್ ಆಗಿರ್ತದಲ್ಲ ಅದ್ರೊಳಗಿರೋ ಬರುವಂಥವುಗಳನ್ನ ಏನು ಮಾಡಿರ್ತಾರೆ, ಪರೀಕ್ಷೆಗಾಗಿ ನಿಮ್ಗೆ ಕೊಟ್ಟಿರ್ತಾರೆ. ಅದಕ್ಕೆ ಗಮನಿಸಿಕೊಂಡು ಯಾವ್ಯಾವ ಪದ್ಯ ಯಾವ್ಯಾವ ಗದ್ಯ ಮುಗಿದಿದ್ದಾವ, ಯಾವ ಪದ್ಯ ಗದ್ಯದೊಳಗೆ ಎಷ್ಟು ಬಂದಿದ್ದಾವೆ ಈ ಪದಗಳನ್ನು ಗುರುತಿಸಿಕೊಂಡು ಅವುಗಳನ್ನ ಏನು ಮಾಡ್ಬೇಕು ನೀವು ಗಮನಿಸ್ಕೊಂಡು ಗ್ರಹಿಕೆಯಲ್ಲಿ ಇಟ್ಕೊಂಡಿರ್ಬೇಕು. ಇವೆಷ್ಟು ಭಾಳ ಇದಾವ, ಇಷ್ಟುಗಳನ್ನ ಏನು ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ 97 ಅನ್ನುವಂಥದ್ದು ಅದ. ಅದಕ್ಕೆ ಇವನ್ನೆಲ್ಲವನ್ನ ಏನು ಮಾಡ್ಕೋಬೇಕು, ನೋಡ್ಕೊಂಡಿರ್ಬೇಕು. ಆಯಾ ಪಠ್ಯಗೆ ಪೂರಕವಾಗಿ ಏನು ಮಾಡ್ತಾವಪ್ಪ ಅಂದ್ರೆ ಅದ್ರ ಹಿಂದೆ ಏನು ಮಾಡ್ತಾವ, ಕ್ವಶನ್ಸ್ಗಳು ಬರ್ತಾವೆ. ಒಂದು ಪ್ರಶ್ನೆಗೆ ಎರಡು ಕೊಟ್ಟಿರ್ತಾರೆ ಅವನು. ಒಂದು ಪ್ರಶ್ನೆ ಇರ್ತದೆ, ಅದ್ರೊಳಗೆ ಎರಡು ಕೊಟ್ಟಿರ್ತಾರೆ. ಆ ಎರಡಕ್ಕೆ ನೀವು ಏನು ಮಾಡಬೇಕು, ಉತ್ತರವನ್ನು ಬರಿಬೇಕಾಗುತ್ತೆ. ಒಂದು ಪ್ರಶ್ನೆ ಇದ್ದರೂ ಎರಡು ಇವನು ಬಿಡಿಸಿ ಬರೆಯೋರು ಕೊಟ್ರಪ್ಪ ಅಂದ್ರೆ ಒಂದು ಬಿಡಿಸಿ ಬರೆಯೋದಕ್ಕೆ ಒಂದು ಅಂಕ ಇರ್ತದೆ. ಇನ್ನು ನೆಕ್ಸ್ಟ್ ಅದ್ರೊಳಗೆ ಏನು ಬರ್ತದೆ, ಸಮಾನಾರ್ಥಕಗಳು ಅಂತ ಬರ್ತದೆ. ನೀವಾಗಲೇ ಓದಿರ್ತಾರೆ. ಸಮಾನಾರ್ಥಕಗಳಂದ್ರೆ ಒಂದ ಪದಕ್ಕೆ ಸಮಾನ ಅರ್ಥ, ಈ ಪದಕ್ಕೂ ಅದ ಅರ್ಥ, ಇನ್ನೊಂದು ಪದ ಬಂದ್ರೆ ಅದ ಅರ್ಥ, ಇನ್ನೊಂದು ಪದ ಬಂದ್ರೆ ಅದ ಅರ್ಥ ಬರ್ತಿರ್ತದಲ್ಲ, ಹಂಗೆ ಸಮಾನವಾದಂಥ ಅರ್ಥವನ್ನೇ ಒಂದೇ ವಸ್ತುವನ್ನೇ ಸೂಚಿಸುವಂಥ, ಒಂದೇ ಹೆಸರನ್ನು ಸೂಚಿಸುವಂಥ ಪದಗಳಿಗೆ ಏನಂತೀವಿ, ಸಮಾನ ಅರ್ಥಕಗಳು ಅಂತ ಕರಿತೀವಿ. ಈಗ ಅಗ್ನಿ ಅಂತದ ಅಂದ್ರು ಒಂದೇ, ಬೆಂಕಿ ಅಂದ್ರು ಒಂದೇ, ಜ್ವಾಲೆ ಅಂತಂದ್ರು ಒಂದೇ, ಅನಲ ಅಂದ್ರು ಒಂದೇ ಅನ್ನುವಂಥದ್ದು. ಹೀಗೆ ಬರುವಂಥದ್ದು ಏನಂತೀವಪ್ಪ ಅಂದ್ರೆ ನಾವು ಸಮಾನಾರ್ಥಕ ಅಂತ ಹೇಳಿದ್ವ. ಇನ್ನು ಅಣ್ಣ ಅನ್ನುವಂಥದ್ದು ಐತಿ. ಅಣ್ಣ ಅನ್ನೋ ಪದಕ್ಕೆ ನಾವು ಸಮಾನಾರ್ಥಕ ಬರಿಬೇಕು. ಅಣ್ಣ ಅನ್ನುವಂಥ ಪದಕ್ಕೆ ಸಮಾನಾರ್ಥಕ ಬರಿಬೇಕು. ಆ ಅಣ್ಣ ಅಂತಂದ್ರೆ ಕೆಲವು ಉಚ್ಚಾರ ಮಾಡುವಾಗ ಅಣ್ಣ ಅಂತಂತ ಅದ್ರ ಬೇರೆ, ಅಣ್ಣ ಅಂತಂದ್ರೆ ಸಹೋದರ, ಅನುಜ ಅನ್ನುವಂಥದ್ದು. ಈ ಥರ ಸಮಾನಾರ್ಥಕ ಬರಿಬೇಕು. ಅರಸ ಅಂತಂದ್ರೆ ಅರಸ ಅಂದ್ರೆ ದೊರೆ, ನೃಪ, ರಾಜ, ಒಡೆಯ ಅಂತ ಆಗುತ್ತೆ. ಆ ಥರ ಸಮಾನವಾದಂಥ ಅರ್ಥವನ್ನು ಯಾವ ಪಡ್ಕೋತಾವಲ್ಲ ಅವಕ್ಕೆ ಏನಂತಾರ ಸಮಾನಾರ್ಥಕಗಳು. ಕಾಡು ಅಂತ ಐತಿ. ಕಾಡು ಅಂತಂದ್ರೆ ಈಗ ನಾನಾರ್ಥಕ ಬಂದ್ರೆ ಕಾಡು ಬೇರೆ ಆಗ್ತದೆ. ನಾನಾರ್ಥಕಕ್ಕೆ ಬಂತ ಕಾಡು ಅಂತಂದ್ರೆ ಪೀಡಿಸು ಅಂತ ಆಗುತ್ತೆ. ಕಾಡೋದು ಅಂತಂದ್ರೆ ಪೀಡಿಸೋದು ಅಂತ ಆಗುತ್ತೆ. ಕಾಡು ಅಂತಂದ್ರೆ ಪೀಡಿಸೋದು. ಒಂದು ನಾನಾರ್ಥ ಅಂದ್ರೆ ಇದಕ್ಕೆ ಒಂದು ಏನು ಮಾಡೋದು, ಎರಡು ಅರ್ಥ ಬರೀದು. ಒಂದು ಅರ್ಥ ಕಾಡು ಅಂದ್ರೆ ಅರಣ್ಯ ಬರ್ತೀವಿ, ಇನ್ನೊಂದು ಅರ್ಥ ಪೀಡಿಸು ಅಂತ ಬರ್ತೀವಿ. ಅದರ ಬದಲಾಗಿ ಈ ಕಾಡು ಸಮಾನಾರ್ಥಕ ಏನಂತಪ್ಪ ಅಂದ್ರೆ ಕಾಡು, ಕಾನನ, ಕಾಂತಾರ ಅಂತ ಬರಿಬೇಕಾಗತ್ತೆ. ಅದಕ್ಕೆ ಇಲ್ಲಿ ಏನಾಗುತ್ತೆ, ಚಂದ್ರ ಅಂದ್ರೆ ಶಶಿ, ಸೋಮ, ಆ ಥರ ಬರ್ತದೆ. ಸಮಾನಾರ್ಥಕನೋ ನಾನಾರ್ಥಕನೋ ಅಂತ ನೋಡ್ಕೊಂಡು ಬರಿಬೇಕು. ನಾನಾರ್ಥಕ ಅಂದ್ರೆ ನಾನಾ ಈ ಒಂದೇ ಪದನ ಬೇರೆ ಬೇರೆ ಸಂದರ್ಭದಲ್ಲೂ ಬೇರೆ ಬೇರೆ ಅರ್ಥವನ್ನು ಪಡ್ಕೊತಿರ್ತದೆ. ಅವಾಗ ಏನಾಗ್ತದಪ್ಪ ಅಂದ್ರೆ ಬೇರೆ ರೀತಿಯಾದಂಥ ಅರ್ಥ ಬರುವಂಥದ್ದು ಒಂದನ್ನು ಸಮಾನ ಅರ್ಥ ಒಂದನ್ನು ಬೇರೆ ಅರ್ಥ ಬರುವಂಥದ್ದು ಇನ್ನೊಂದನ್ನು ಬರಿಬೇಕಾಗ್ತದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಸಮಾನಾರ್ಥಕಗಳು ಅಂತ ಬರ್ತದೆ. ಇಲ್ಲಿ ನಾವು ಕಾಡು ಆಗಲೇ ಹೇಳಿದ್ನಲ್ಲ, ಕಾಡು, ಅರಣ್ಯ, ಇನ್ನೊಂದೇನೋ ಪೀಡಿಸು. ಪೀಡಿಸೋದನ್ನು ಗೊತ್ತಲ್ಲ, ಕಾಡು ಏನು ಕಾಡ್ತಾರಪ್ಪ ನಮ್ಗೆ ಅಂತಾರಲ್ಲ, ಅಂದ್ರೆ ಪೀಡಿಸೋದು, ತೊಂದರೆ ಕೊಡೋದು ಅನ್ನುವಂಥದ್ದು ಆ ಥರ ಬರ್ತಿರ್ತದೆ. ಇನ್ನು ಗುರು ಅಂತಂದ್ರೆ ನಮಗೆಲ್ಲ ಗೊತ್ತದ. ಗುರು ಅಂತಂದ್ರೆ ಏನು ಅಂತ ಹೆಸರು, ಒಂದು ಹೆಸರು ಇಟ್ಟಿರ್ತಾರೆ, ನಾಮಪದ ಅಂತ ಬರಿಬೋದು. ಗುರು ಅಂತಂದ್ರೆ ಇನ್ನೇನೋ ಗುರುವಾರ, ವಾರದ ಒಂದು ಹೆಸರು, ವಾರದ ಒಂದು ಹೆಸರು ಅದ ಗುರು ಅನ್ನುವಂಥದ್ದು. ಇನ್ನು ಗುರು ಅಂತಂದ್ರೆ ಏನಪ್ಪ ಅಂತಂದ್ರೆ ಬೋಧನೆ ಮಾಡುವರು ಅಂತದ. ಇನ್ನು ಗುರು ಅಂತಂದ್ರೆ ಏನು ಅಂತಂದ್ರೆ ಏನದ ಒಂದು ಗ್ರಹ ಅದ. ಈ ಥರ ಬರುವಂಥದ್ದು ಏನಾಗುತ್ತಪ್ಪ ಅಂತಂದರೆ ಇವು ನಾನಾರ್ಥಕಗಳು ಅಂತ ಆಗ್ತದೆ ಅನ್ನುವಂಥದ್ದು. ಇವನು ಕೂಡ ಏನು ಮಾಡಿರ್ತಾರೆ, ಒಂದು ಕ್ವಶನ್ ಒಳಗೆ ಎರಡು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಒಂದು ಪ್ರಶ್ನೆಗೆ ಏನು ಮಾಡಬೇಕು ನೀವು, ಸರಿಯಾದಂಥದ್ದು ನಾನಾರ್ಥ ಒಂದು, ಸಮಾನಾರ್ಥ ಕೊಡುವಂಥದ್ದು ಒಂದು ಬರೆದ್ರೆ ಅಂದರೆ ಒಂದು ಅಂಕ ಕೊಡ್ತಾರೆ. ಇಲ್ಲಿ ಸಮಾನಾರ್ಥ ಕೊಡುವಂಥವ ಎರಡು ಬರೆದಿದ್ರಪ್ಪ ಅಂದ್ರೆ ಅಂಕ ಕೊಡೋಲ್ಲ. ನಾನಾರ್ಥ ಬರುವಂಥವುಗಳನ್ನು ಎರಡು ಅರ್ಥವನ್ನು ಬರೆದಿದ್ರಪ್ಪ ಅಂದ್ರೆ ಏನು ಮಾಡ್ತಾರೆ, ನಿಮಗೆ ಅಂಕಗಳನ್ನು ಕೊಡ್ತಾರೆ ಅನ್ನುವಂಥದ್ದು. ಇನ್ನು ಇಲ್ಲಿ ಏನು ಬರ್ತದಪ್ಪ ಅಂದ್ರೆ ಅನ್ಯ ದೇಶೀಯ ಶಬ್ದಗಳು ಅಂತ ಬರ್ತದೆ. ಅನ್ಯ ದೇಶೀಯ ಶಬ್ದಗಳು ಅಂತ ನಿಮ್ಮ ಪಠ್ಯದೊಳಗೆ ಬರುವಂಥ ಬೇರೆ ಬೇರೆ ಪದಗಳನ್ನು ನೀವು ಆರಿಸ್ಕೊಂಡು ನೀವು ಏನು ಫೇರ್ ಒಳಗೆ ಬರ್ಕೊಂಡಿರ್ತೀರ, ಅಲ್ಲಿ ನೇರವಾದ ಪ್ರಶ್ನೆ ಕೇಳ್ತಾರೆ, ಅನ್ಯ ದೇಶೀಯ ಪದಗಳನ್ನು ಬರೀರಿ ಅಂತ ಕೇಳಿರ್ತಾರೆ. ಎರಡಕ್ಕಿಂತ ಹೆಚ್ಚು ಯಾವಾದರೂ ಬರಿಬೋದು. ಗ್ರೀಕು ಭಾಷೆದು ಬಂದಿರ್ತಾವೆ, ಪಾರ್ಸಿ ಭಾಷೆದು ಬಂದಿರ್ತಾವೆ, ತೆಲುಗು ಬಂದಿರ್ಬೋದು. ಇಲ್ಲಪ್ಪ ಅಂತಂದ್ರೆ ಅದರಿಂದ ತೆಗೆದುಕೊಂಡಂಥ ಬೇರೆ ಬೇರೆ ಭಾಷೆಯಿಂದ ತೆಗೆದುಕೊಂಡಂಥ ಪದಗಳು ಅನ್ನುವಂಥದ್ದು. ಆ ರೀತಿ ಬರುವಂಥವುಗಳು ಏನಿರ್ತಾವಲ್ಲ, ಇಲ್ಲಪ್ಪ ಅಂತಂದ್ರೆ ಪಾರ್ಸಿ ಭಾಷೆಯಿಂದ, ಏನು ಉರ್ದು ಭಾಷೆಯಿಂದ, ಹಿಂದಿ ಭಾಷೆಯಿಂದ ಬಂದಂಥ ಪದಗಳು ಇರ್ತಾವೆ. ಅವುಗಳನ್ನ ಎರಡಕ್ಕಿಂತ ಹೆಚ್ಚು ಬರೆದ್ಬಿಟ್ರೆ ಏನಾಗುತ್ತೆ, ನಿಮ್ಗೆ ಎರಡು ಅಂಕ ಸಿಗ್ತದೆ ಅಲ್ಲಿ. ಇನ್ನು ತತ್ಸಮ ತದ್ಭವಗಳು ಅಂತ ಕೊಟ್ಟಿರ್ತಾರೆ. ತತ್ಸಮಕ್ಕೆ ತದ್ಭವ ಬರೀರಿ ಅಥವಾ ತದ್ಭವಕ್ಕೆ ತತ್ಸಮ ಬರೀರಿ ಅಂದಿರ್ತಾರೆ. ಇಲ್ಲೇನು ಕೊಟ್ಟಿರ್ತಾರೆ ಅವುಗಳಿಗೆ ಸಂಬಂಧಪಟ್ಟಂಗೆ ನೀವೇನು ಮಾಡ್ಬೇಕು, ನೋಡ್ಕೊಂಡಿರ್ಬೇಕು. ಅದಕ್ಕೆ ಪೂರಕವಾದಂಥದ್ದು ಏನು ಮಾಡಿರ್ತಾರೆ ನಿಮ್ಗೆ ಗದ್ಯ ಪದ್ಯ ಮುಗಿದಿರ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂಥದ್ದೇ ಒಂದು ತತ್ಸಮ ತದ್ಭವಗಳನ್ನು ಬರೀರಿ ಅಂತ. ತತ್ಸಮ ಕೊಟ್ಟರೆ ತದ್ಭವ ಬರೀಬೇಕು, ತದ್ಭವ ಕೊಟ್ಟರೆ ತತ್ಸಮವನ್ನು ಬರೀಬೇಕು. ಇಷ್ಟು ಏನು ಮಾಡ್ಕೊಂಡ್ರೆ ನೀವು ಓದಿಟ್ಕೋಬೇಕಾಗತ್ತೆ. ನಿಮ್ಗೇನು ಟೆಸ್ಟ್ ಇಟ್ಟರಪ್ಪ ಅಂತಂದ್ರೆ ಇದ್ರ ಮೇಗೂ ಕೂಡ ಏನು ಬರ್ತಾವೆ ನಿಮ್ಗೆ ಕ್ವಶನ್ಸ್ಗಳು ಬರ್ತಾವೆ.